ಸ್ನೇಹಿತರ ನಮಸ್ಕಾರ. ಸಾಲು ಸಾಲು ಸಂಕಷ್ಟ, ಸಾಲು ಸಾಲು ಸವಾಲು, ಇದೆಲ್ಲದರ ನಡುವೆ ಈಗ ಮತ್ತೊಂದು ಹೊಸ ಚಿತ್ರ ತೆರೆಗೆ ಬರೋದಕ್ಕೆ ಸಿದ್ಧವಾಗ್ತಿದೆ. ಅದೇ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ನಟನೆಯ ಡೆವಿಲ್ ಸಿನಿಮಾ. ಹೌದು, ಕಳೆದ ಬಾರಿ ಜೈಲಿಗೆ ಹೋಗಿ ಹೊರಗಡೆ ಬಂದಿದ್ದಂಥ ಸಂದರ್ಭದಲ್ಲಿ, ಅದೇ ಹೆಂಡತಿ ವಿಜಯಲಕ್ಷ್ಮಿಗೆ ಹೊಡೆದು ಜೈಲಿಗೆ ಹೋಗಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ರಿಲೀಸ್ ಆದಂಥ ಸಾರಥಿ ಯಾವ ರೀತಿಯಾದಂಥ ಕ್ರಾಂತಿಯನ್ನು ಮಾಡ್ತು ಅನ್ನೋದು ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿದೆ. ಆ ಕ್ಷಣಕ್ಕೆ ಸಾಕಷ್ಟು ಜನ ಸಾಕ್ಷಿಯೂ ಕೂಡ ಆಗಿದ್ರಿ ಅನ್ನೋದು ಕೂಡ ಸತ್ಯ. ಆದರೆ ಈಗ ಮತ್ತದೇ ಇತಿಹಾಸ ಮರಳುವಂತೆ ಮಾಡುವಂತಹ ಶಕ್ತಿ ಸಾಮರ್ಥ್ಯ ಇರುವಂತಹ ಸಿನಿಮಾವನ್ನ ಈಗ ದರ್ಶನ್ ಮಾಡ್ತಾ ಇದ್ದಾರೆ. ಅದೇ ಈ ಡೆವಿಲ್ ಸಿನಿಮಾ. ಡೆವಿಲ್ ಸಿನಿಮಾದ ಮೇಲೆ ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಸಾಕಷ್ಟು ಅಂತ ಹೇಳಿದ್ರೆ ಬೆಟ್ಟದಷ್ಟು ಅಂತಲೇ ಹೇಳ್ಬೋದು, ಅಂತಹ ನಿರೀಕ್ಷೆಗಳಿದ್ದಾವೆ. ಅದಕ್ಕೆ ಕಾರಣನೂ ಕೂಡ ಇದೆ. ಇದೇ ಡೆವಿಲ್ ಸಿನಿಮಾದಲ್ಲಿ ಈಗ ಮತ್ತೊಂದು ವಿಶೇಷತೆಯೂ ಕೂಡ ಇದೆ ಅನ್ನೋದು ಗೊತ್ತಾಗ್ತಿದೆ. ಡೆವಿಲ್ ಸಿನಿಮಾದ ಮೇಕಿಂಗ್ನ ಒಂದು ವಿಡಿಯೋ ರಿಲೀಸ್ ಆಗಿದ್ದು, ಇದರಲ್ಲಿರುವಂತಹ ಸನ್ನಿವೇಶಗಳು ಫ್ರೇಮ್ ಟು ಫ್ರೇಮ್ ಇದೆ. ಸೆಕೆಂಡು ಅಲ್ಲ, ಫ್ರೇಮಿಂದ ಫ್ರೇಮಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಆ ಫ್ರೇಮಿಂದ ಫ್ರೇಮಿಗೆ ಚೇಂಜ್ ಆಗ್ತಿರುವಂತಹ ಈ ಮೇಕಿಂಗ್ ವಿಡಿಯೋದಲ್ಲಿ ಒಂದು ದೃಶ್ಯ ಎಲ್ಲರ ಗಮನವನ್ನು ಸೆಳೆದಿದೆ. ಅದು ವಿಜಯಲಕ್ಷ್ಮಿಯವರು ಕೂಡ ಇರುವಂಥದ್ದು ಮತ್ತು ವಿಜಯಲಕ್ಷ್ಮಿ ಮತ್ತು ದರ್ಶನ್ ಅವರ ಪುತ್ರ ವಿನೀಶ್ ಕೂಡ ಇರುವಂಥದ್ದು. ಹಾಗಾದ್ರೆ ಈ ಸಿನಿಮಾದಲ್ಲಿ ವಿನೀಶ್ ಕೂಡ ಇದ್ದಾರೆ. ಹಾಗೇನೆ ಪ್ರಮುಖವಾಗಿ ಈ ಮೇಕಿಂಗ್ ವಿಡಿಯೋ ಮೂಲಕ ಡಿ ಬಾಸ್ ದರ್ಶನ್ ಫ್ಯಾನ್ಸ್ಗೆ ಸಿಕ್ಕಂತಹ ಸಂದೇಶ ಏನು ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಆರಂಭದಲ್ಲೇ ಹೇಳಿದಂತೆ ಈಗ ಡೆವಿಲ್ ಎನ್ನುವಂಥ ಸಿನಿಮಾ ದೊಡ್ಡ ನಿರೀಕ್ಷೆಯನ್ನು ಹುಟ್ಟಿಸಿರುವಂಥ ಸಿನಿಮಾ. ಒಂದು ರೀತಿಯಲ್ಲಿ ಸೊರಗಿ ಹೋಗಿರುವಂಥ ಚಿತ್ರರಂಗಕ್ಕೆ ಬೂಸ್ಟರ್ ಡೋಸ್ ಆಗುವಂತಹ ಸಾಧ್ಯತೆಯೂ ಕೂಡ ಇರುವಂತಹ ಮತ್ತು ನಿರೀಕ್ಷೆಯನ್ನು ಕೂಡ ಹುಟ್ಟಿಸಿರುವಂಥ ಸಿನಿಮಾ ಡೆವಿಲ್. ಯಾವಾಗ ಸಾರಥಿ ಹಿಟ್ಟಾಯಿತೋ ಅದೇ ರೀತಿ ಈ ಡೆವಿಲ್ ಸಿನಿಮಾನು ಕೂಡ ಈಗ ಹಿಟ್ಟಾಗುತ್ತೆ ಅನ್ನುವಂಥ ನಂಬಿಕೆ ಸಾಕಷ್ಟು ಜನರಲ್ಲಿದೆ. ಕಾರಣ ದರ್ಶನ್ ಮೇಲಿರುವಂಥ ಸಿಂಪತಿ ಮತ್ತು ದರ್ಶನ್ ಅವರನ್ನ ಬೆಳ್ಳಿ ತೆರೆಯ ಮೇಲೆ ನೋಡಬೇಕು ಅನ್ನುವಂತಹ ಕಾತುರತೆ. ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಚಿತ್ರೀಕರಣ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದೆ. ಎರಡು ಹಾಡುಗಳನ್ನು ಮಾತ್ರ ಇನ್ನೂ ಚಿತ್ರೀಕರಣ ಮಾಡಬೇಕಾಗಿದೆ. ಸೊ that ಶೀಘ್ರದಲ್ಲೇ ಚಿತ್ರತಂಡ ವಿದೇಶಕ್ಕೆ ಹೊರಡಲಿದೆ. ಇದೆಲ್ಲದರ ನಡುವೆ ಚಿತ್ರದ ಜಬರ್ದಸ್ತ್ ಮೇಕಿಂಗ್ ವಿಡಿಯೋ ಒಂದು ರಿಲೀಸ್ ಆಗಿದ್ದು, ಇದು ಭಾರಿ ವೈರಲ್ ಆಗ್ತಿದೆ ಮತ್ತು ಭಾರಿ ಕುತೂಹಲವನ್ನು ಕೂಡ ಕೆರಳಿಸಿದೆ ಅಂತಲೇ ಹೇಳ್ಬೋದು. ಮಾರ್ಚ್ ಕೊನೆಯ ವಾರದಲ್ಲಿ ಡೆವಿಲ್ ಚಿತ್ರತಂಡ ರಾಜಸ್ಥಾನಕ್ಕೆ ತೆರಳಿತು. ಉದಯಪುರ ರಾಫೆಲ್ಸ್ ಹೋಟೆಲ್ನಲ್ಲಿ ಹತ್ತು ದಿನಗಳ ಕಾಲ ಸಿನಿಮಾ ಚಿತ್ರೀಕರಣವನ್ನು ಮಾಡಲಾಗಿತ್ತು. ಇನ್ಫ್ಯಾಕ್ಟ್ ದರ್ಶನ್ ಜೈಲಿಂದ ಹೊರಗಡೆ ಬಂದ ತಕ್ಷಣ ಒಂದೆರಡು ದಿನಗಳ ಕಾಲ ರೆಸ್ಟನ್ನು ತಗೊಳ್ತಾರೆ, ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿಂದ ಮತ್ತೆ ಬರ್ತಾರೆ, ಮತ್ತೆ ರೆಸ್ಟನ್ನು ತೆಗೆದುಕೊಳ್ತಾರೆ. ಹೀಗೆ ನಾನಾ ಪ್ರಕ್ರಿಯೆಗಳು ಮುಗಿದ ಬಳಿಕ ಸ್ವಲ್ಪ ಚೇತರಿಕೆ ಕಂಡ ಬಳಿಕ ನೇರವಾಗಿ ಅವರು ಹೋಗಿದ್ದೆ ಈ ರಾಜಸ್ಥಾನಕ್ಕೆ. ಕೋರ್ಟ್ ಪರ್ಮಿಷನ್ ಸಿಕ್ಕ ತಕ್ಷಣ ಹೋಗಿದ್ದೆ ರಾಜಸ್ಥಾನಕ್ಕೆ. ಅಲ್ಲಿ ಈ ಶೂಟಿಂಗ್ ಮಾಡಿದ್ರಲ್ಲ, ಸುಮಾರು ಒಂದು ಹತ್ತು ದಿನಗಳ ಕಾಲ ಶೂಟಿಂಗ್ ಆಯ್ತಲ್ಲ, ಅದರ ಮೇಕಿಂಗ್ ಝಲಕ್ಕು ಈಗ ರಿಲೀಸ್ ಆಗಿದೆ. ಇದು ಅತ್ಯಂತ ಅದ್ಭುತವಾಗಿರುವಂತಹ ಮೇಕಿಂಗ್ ಝಲಕ್ ಅಂತಲೇ ಹೇಳ್ಬೋದು. ಜೊತೆಗೆ ಅದ್ಧೂರಿಯಾಗಿ ಚಿತ್ರೀಕರಣ ನಡೆದಿರೋದಕ್ಕೆ ಸಾಕ್ಷಿಯೂ ಕೂಡ ಹೌದು.
ದರ್ಶನ್ ಜೊತೆಗೆ ರಚನಾ ರೈ, ಮಹೇಶ್ ಮಂಜ್ರೇಕರ್, ಅಚ್ಯುತ್ ಕುಮಾರ್, ಶರ್ಮಿಳಾ ಮಂಡ್ರೆ, ಚಂದನ್ ಗೌಡ ಹಾಗೂ ಇನ್ನಿತರರು ಈ ಚಿತ್ರೀಕರಣದಲ್ಲಿ ಭಾಗಿಯಾಗಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಮೇಕಿಂಗ್ ವಿಡಿಯೋದಲ್ಲಿ ಅದನ್ನು ನೋಡಬಹುದು ಕೂಡ. ಇನ್ನು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಆಗಿರುವಂಥ ಡೆವಿಲ್ ಅನ್ನೋದು ಈಗ ಈ ಮೇಕಿಂಗ್ ನೋಡಿದ್ರೆ ಗೊತ್ತಾಗುತ್ತೆ. ನಿರ್ದೇಶಕ ಪ್ರಕಾಶ್ ಅವರ ಶೈಲಿಯ ಸಿನಿಮಾ ಜೊತೆಗೆ ದರ್ಶನ್ ಅಭಿಮಾನಿಗಳು ಕೇಳುವಂತಹ ಕಮರ್ಷಿಯಲ್ ಅಂಶಗಳನ್ನು ಕೂಡ ಹೊಂದಿರುವಂಥ ಸಿನಿಮಾ. ಮೇಕಿಂಗ್ ಹಂತದಲ್ಲೇ ಸಿನಿಮಾ ಬಹಳ ಸದ್ದನ್ನು ಮಾಡ್ತಿದೆ. ಸೆಪ್ಟೆಂಬರ್ ಕೊನೆ ವಾರದಲ್ಲೇ ಸಿನಿಮಾ ಬಿಡುಗಡೆ ಮಾಡಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದೆ ಚಿತ್ರತಂಡ. ಬಟ್ ಇನ್ನೂ ಕೂಡ ಅದರ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ. ಡೆವಿಲ್ ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಕಂಪೋಸ್ ಮಾಡಿದ್ರೆ ಸುಧಾಕರ್ ರಾಜ್ ಛಾಯಾಗ್ರಹಣ ಇದೆ. ಶ್ರೀ ಜೈಮಾತಾ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ಸ್ವತಃ ನಿರ್ದೇಶಕ ಪ್ರಕಾಶ್ ರಾಜ್ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಟಾಕಿ ಭಾಗದ ಚಿತ್ರೀಕರಣ ಮುಗಿದಿರುವಂತಹ ಚಿತ್ರತಂಡ ಹಾಡುಗಳ ಚಿತ್ರೀಕರಣವನ್ನು ಮಾಡೋದಕ್ಕೆ ಕಾಯ್ತಾ ಕೂತಿದೆ. ಉದಯಪುರದ ಶೆಡ್ಯೂಲ್ನಲ್ಲಿ ಸಣ್ಣದೊಂದು ಆಕ್ಷನ್ ಸೀಕ್ವೆನ್ಸ್ ಶೂಟ್ ಮಾಡಿರುವಂತಹ ಮೇಕಿಂಗ್ ಅನ್ನ ಈಗ ರಿಲೀಸ್ ಮಾಡಿದಂಥ ಬೆನ್ನಲ್ಲೇ ಸಾಕಷ್ಟು ಚರ್ಚೆಗಳು ಕೂಡ ನಡೀತಿದ್ದಾವೆ. ವಿನೋದ್ ಮಾಸ್ಟರ್ ನಿರ್ದೇಶನದಲ್ಲಿ ಸಣ್ಣ ಮಟ್ಟದ ಆಕ್ಷನ್ ಸೀಕ್ವೆನ್ಸ್ ಕಂಪೋಸ್ ಅನ್ನ ಮಾಡಲಾಗಿದೆ. ಕಾಮಿಡಿ, ಆಕ್ಷನ್ ಜೊತೆಗೆ ಚಿತ್ರದ ಬಹುತೇಕ ಸನ್ನಿವೇಶಗಳು ಅಲ್ಲೇ ಇದೆ, ಅಲ್ಲೇ ಸೆರೆ ಹಿಡಿಯಲಾಗಿದೆ ಅನ್ನೋದು ಸತ್ಯ. ವಿಭಿನ್ನ ಗೆಟಪ್ನಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ರೆ ದರ್ಶನ್ ಶವರ್ ಕೆಳಗೆ ಸ್ನಾನ ಮಾಡ್ತಾ ನಿಂತಿರುವಂಥ ಫ್ರೇಮ್ ಒಂದು ಅಭಿಮಾನಿಗಳ ಗಮನವನ್ನು ಸೆಳೆದಿದೆ. ಅದರ ಸ್ಕ್ರೀನ್ ಶಾಟ್ ತೆಗೆದು ವೈರಲ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಇನ್ನು ದರ್ಶನ್ ಪುತ್ರ ವಿನೀಶ್ ಕೂಡ ಚಿತ್ರದಲ್ಲಿ ನಟಿಸ್ತಿದ್ದಾರಾ ಅನ್ನುವಂಥ ಅನುಮಾನ ಕೂಡ ಮೂಡಿದೆ. ವಿಜಯಲಕ್ಷ್ಮಿ ಕೂಡ ಈ ಮೇಕಿಂಗ್ ವಿಡಿಯೋದಲ್ಲಿ ಇರೋದು ಮತ್ತೊಂದು ಕುತೂಹಲಕ್ಕೆ ಕಾರಣವಾಗಿದೆ. ವಿನೀಶ್ ಮೇಕಪ್ ಮಾಡ್ಕೊಳ್ತಾ ಹೇರ್ ಸ್ಟೈಲ್ ಅನ್ನು ಸರಿ ಮಾಡ್ಕೊಳ್ತಿರುವಂತಹ ಚಿಕ್ಕದೊಂದು ಝಲಕ್ಕು ಮೇಕಿಂಗ್ ವಿಡಿಯೋದಲ್ಲಿ ಸಿಗಬಹುದು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಈ ಹಿಂದೆ ಐರಾವತ ಹಾಗೂ ಯಜಮಾನ ಚಿತ್ರದಲ್ಲಿ ತಂದೆಯ ಜೊತೆಗೆ ವಿನೀಶ್ ಮಿಂಚಿದ್ರು. ಈಗ ಡೆವಿಲ್ ಚಿತ್ರದಲ್ಲೂ ಕೂಡ ನಟಿಸ್ತಿದ್ದಾರಾ ವಿನೀಶ್ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಇನ್ನು ಯಾವ ಪಾತ್ರ, ಏನಿದ್ರ ಒಳ ಮರ್ಮ ಯಾವುದು ಕೂಡ ಗೊತ್ತಿಲ್ಲ. ಉದಯಪುರ ಶೆಡ್ಯೂಲ್ ತಂಡದ ಜೊತೆಗೆ ವಿಜಯಲಕ್ಷ್ಮಿ ದರ್ಶನ್ ಕೂಡ ಇದ್ದರು, ಜೊತೆಗೆ ವಿನೀಶ್ ಕೂಡ ಇದ್ದರು. ವಿನೀಶ್ ಹತ್ರ ಚಿಕ್ಕದೊಂದು ಪಾತ್ರವನ್ನು ಮಾಡಿಸಿದ್ದಾರೆ ಅನ್ನುವಂಥ ಮಾಹಿತಿ ಅಂತೂ ಸಿಗ್ತಾ ಇದೆ. ಇದನ್ನು ನೋಡಿ ಸಹಜವಾಗಿ ಡಿ ಬಾಸ್ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಇನ್ನು ಪೋಸ್ಟರ್, ಟೀಸರ್ ಬಳಿಕ ಇದೀಗ ಮೇಕಿಂಗ್ ವಿಡಿಯೋ ಮೂಲಕ ಡೆವಿಲ್ ಸಿನಿಮಾ ಸದ್ದನ್ನು ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರ್ಪ್ರೈಸ್ಗಳನ್ನು ಕೊಡಬೇಕು ಅನ್ನುವಂತಹ ತಯಾರಿಯಲ್ಲಿದೆ. ಬಹುಶಃ ದರ್ಶನ್ ಅವರ ಸಿನಿಮಾದ ಮೇಕಿಂಗ್ ಇದುವರೆಗೆ ಎಲ್ಲೂ ಕೂಡ ಯಾವುದೇ ಸಿನಿಮಾದಲ್ಲೂ ಕೂಡ ರಿಲೀಸ್ ಮಾಡಿರಲಿಲ್ಲ, ಕೊಟ್ಟಿರಲಿಲ್ಲ. ಆದರೆ ಈಗ ದರ್ಶನ್ ಅವರ ಸಿನಿಮಾಕ್ಕೆ ಇವೆಲ್ಲವೂ ಕೂಡ ಅವಶ್ಯಕತೆ ಇದೆ. ಇನ್ನು ಸಾಂಗ್ಸ್ ಜೊತೆಗೆ ಟ್ರೈಲರ್ ಕೂಡ ರಿಲೀಸ್ ಆಗಬೇಕಾಗಿದೆ. ಡೆವಿಲ್ ಸಿನಿಮಾದ ಬಗ್ಗೆ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಈ ನಿರೀಕ್ಷೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ.
ಈಗಾಗಲೇ ಚಿತ್ರದ ಓ ಟಿ ಟಿ ರೈಟ್ಸ್ ದೊಡ್ಡ ಮೊತ್ತಕ್ಕೆ ಈಗಾಗಲೇ ಸೇಲ್ ಆಗೇ ಆಗಿದೆ. ದಸರಾ ಸಂಭ್ರಮದಲ್ಲಿ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಚಿತ್ರತಂಡ ಮನಸ್ಸನ್ನು ಮಾಡಿದೆ. ಸಾಕಷ್ಟು ಸಿ ಜಿ ವರ್ಕ್ ಇರೋದ್ರಿಂದ ಸಿನಿಮಾ ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು ಅನ್ನೋದು ಕೂಡ ಸ್ಪಷ್ಟ. ಆಲ್ಮೋಸ್ಟ್ ಆಲ್ ಶೂಟಿಂಗ್ ಕಂಪ್ಲೀಟ್ ಆಗಿರೋದ್ರಿಂದ ಈಗ ಎರಡು ಸಾಂಗ್ ಮಾತ್ರ ಪೆಂಡಿಂಗ್ ಇರೋದ್ರಿಂದ ಹೇಳೋಕ್ಕಾಗಲ್ಲ. ಪಟ ಪಟ ಅಂತೇಳಿ ರೆಡಿ ಮಾಡಿ ಒಂದು ಸೈಡ್ನಲ್ಲಿ ಉಳಿದ ಕೆಲಸ ಮತ್ತೊಂದು ಸೈಡ್ನಲ್ಲಿ ಶೂಟಿಂಗ್ ಕೆಲಸ ಮುಗಿಸಿ ರಿಲೀಸ್ ಮಾಡಿದ್ರು ಕೂಡ ಮಾಡಬಹುದು. ಒಂದು ವೇಳೆ ದಸರಾದ ಒಳಗಡೆ ರಿಲೀಸ್ ಮಾಡೋದಕ್ಕೆ ಆಗದೇ ಇದ್ದರೆ, ಒಂದು ವೇಳೆ ದಸರಾದ ಒಳಗಡೆ ರಿಲೀಸ್ ಮಾಡೋಕ್ಕೆ ಆಗದೇ ಇದ್ದರೆ ನಂತರ ಜನವರಿ ಹೊತ್ತಿಗೆ ರಿಲೀಸನ್ನು ಮಾಡ್ಬೋದು. ಹಾಗಾಗಿ ದರ್ಶನ್ ಅವರ ಸಿನಿಮಾ ಈ ವರ್ಷದಲ್ಲಿ ತೆರೆಗೆ ಬರೋದು ಬಹುತೇಕ ಕನ್ಫರ್ಮ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದರ್ಶನ್ ಅವರ ಸಿನಿಮಾವನ್ನು ದರ್ಶನ್ ಅಭಿಮಾನಿಗಳು ಥಿಯೇಟರ್ಗೆ ಹೋಗಿ ಆರಾಮಾಗಿ ನೋಡಬಹುದು ಅನ್ನೋದು ಕನ್ಫರ್ಮು. ಬಟ್ ಮೇಕಿಂಗ್ ವಿಡಿಯೋ ಇದೆಯಲ್ಲ, ಈ ಮೇಕಿಂಗ್ ವಿಡಿಯೋ ನೋಡಿದವ್ರಿಗೆ ಕುತೂಹಲ ಡಬಲ್ ಆಗಿದೆ. ಇಷ್ಟು ಟೈಮು ದರ್ಶನ್ ಅವರ ಮೂವಿಯ ಬಗ್ಗೆ ಇದ್ದಂಥ ನಿರೀಕ್ಷೆ ಬೇರೆ, ಈ ಮೇಕಿಂಗ್ ವಿಡಿಯೋನ ನೋಡಿದ ಬಳಿಕ ಈಗ ಇರುವಂಥ ನಿರೀಕ್ಷೆ ಬೇರೆ. ಪ್ರತಿ ಸೀಕ್ವೆನ್ಸಲ್ಲೂ ಪ್ರತಿ ಫ್ರೇಮ್ನಲ್ಲೂ ಕೂಡ ಡಿಫ್ರೆಂಟಾಗಿ ಈ ಮೇಕಿಂಗ್ ವಿಡಿಯೋ ಇರೋದ್ರಿಂದ ಸಹಜವಾಗಿ ಕುತೂಹಲ ಡಬಲ್ ಆಗಿದೆ. ಹಾಗಾಗಿ ದರ್ಶನ್ ಅವರ ಸಿನಿಮಾದ ಬಗ್ಗೆ ಇದ್ದಂತಹ ಆ ಸಾರಥಿ ಮೇಲೆ ನಿರೀಕ್ಷೆ ಇತ್ತು ನೋಡಿ, ಅದೇ ನಿರೀಕ್ಷೆ ಡೆವಿಲ್ ಮೇಲೆ ಕೂಡ ಬರೋದಕ್ಕೆ ಕಾರಣ ಆಗಿದೆ. ಒಟ್ಟಾರೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ನೀವು ನೋಡಿದ್ರ ಈ ಮೇಕಿಂಗ್ ವಿಡಿಯೋನ? ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.